Hello guys, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡ್ಕೊಳ್ಳಿ. ಇನ್ನೂ ಮೋರ್ ವೀಡಿಯೋಸ್ಗಾಗಿ ಇನ್ನೂ ಶೇರ್ ಮಾಡಿ. ಇದು ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ. green tea ಯಾವ ಥರ ಕುಡಿಬೇಕು, ಯಾವ ಥರ ಮಾಡ್ಕೊಂಡು ಕುಡಿಬೇಕು, ಯಾವ ಟೈಮಲ್ಲಿ ಕುಡಿಬೇಕಂತ ಒಳ್ಳೆ ಯೂಸ್ಫುಲ್ ಆಗಿರೋ ವಿಡಿಯೋ ಇದನ್ನು ಖಂಡಿತ ಬೇರೆಯವ್ರಿಗೆ ಶೇರ್ ಮಾಡಿ. ನಿಮಗೆ ಕುಡಿಬೇಕು, ಯಾರಾದರೂ ಕುಡಿತಿದ್ದೀರಾ ವೆಯ್ಟ್ ಲಾಸ್ಗೆ ಅಂದರೆ ಹೊಟ್ಟೆ ಕಡಿಮೆ, ಹೊಟ್ಟೆ ಬೊಜ್ಜಿರೋರಿಗೆ, ಹೊಟ್ಟೆಯಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಆಗಿರೋರು ಇದನ್ನು ಕುಡಿಬೋದು. ಮತ್ತು ಡಯಾಬಿಟ್ಸ್ ಇರೋರು ಕುಡಿಬೋದು ಇದನ್ನು, ಒಳ್ಳೆಯದು. ನೋಡಿ, ಇದೇ ಥರ ಎಲೆಗಳು ಬಂದಿರ್ತಾವಲ್ಲ, ಅದನ್ನು ಕುಡಿಬೇಕು. ಯಾಕಂದರೆ ಅದು ಪ್ಯಾಕೆಟಲ್ಲಿ ಬರುತ್ತಲ್ಲ, ಅದನ್ನು ಕುಡಿಯೋಕ್ಕೆ ಹೋಗಬೇಡಿ ಜಾಸ್ತಿ. ಅದು ಸ್ವಲ್ಪ ಪ್ಯಾಕೆಟ್ ಇರುತ್ತೆ, ಅದು ಯೂಸ್ಫುಲ್ ಅಲ್ಲ ಅಷ್ಟೊಂದು. ಇದನ್ನಾದರೆ ನಾವು ಪ್ರಿಪೇರ್ ಮಾಡಿಕೊಂಡು ಕುಡಿಬೋದು. ನೋಡಿ, ಪ್ರಿಪೇರ್ ಮಾಡೋದು ಯಾವ ಥರ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಗ್ಲಾಸ್ ಆಫ್ ವಾಟರ್ ತೊಗೋಬೇಕು. ಎಷ್ಟು ಬೇಕೋ, ನೀವು ಎಷ್ಟು ಜನ ಇರ್ತೀರೋ ಅಷ್ಟು ಜನಕ್ಕೆ ತೊಗೊಳ್ಳಿ. ನಾನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ ನನಗಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಲೆಗಳು ಯಾವ ಥರ ಇದಾವೆ ಅಂತ ಹೇಳ್ಬಿಟ್ಟು ಇದೇ ಥರ ಇರುತ್ತೆ. ಅದು ಬಂದು ನಾನು ಒಂದು 500ಗೂ ಏನೋ ತೊಗೊಂಡಿದ್ದೀನಿ. ತುಂಬಾ ದಿನ ಬರುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನು ತೋರಿಸ್ತಿದ್ದೀನಲ್ಲ, ಅಷ್ಟೊಂದು ಹಾಕ್ಕೊಂಡ್ರು ಸಾಕು. ಆ ಎಳೆನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಒಂದು ಸಲ ಯೂಸ್ ಮಾಡಿದ್ಮೇಲೆ ಇನ್ನೊಂದು ಸಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಬೇರೆಯವ್ರಿಗೆ ಮಾಡ್ಬೇಕಂದ್ರೂ ಇನ್ನೊಂದು ಸಲ ಬೇರೆದು ಹಾಕಿ ಮಾಡಿಕೊಡಿ. ಅದು ಮಿಕ್ಕಿದ್ದನ್ನು ಡಾರ್ಕ್ ಸರ್ಕಲ್ ಹತ್ರ ಹಚ್ಕೊಳ್ಳಿ, ಒಳ್ಳೇದದು. ಡಾರ್ಕ್ ಸರ್ಕಲ್ ಎಲ್ಲ ಹೋಗುತ್ತೆ ಆ ಎಲೆಯಿಂದ. ನಾನು ಚಿಯಾ ಸೀಡ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ವಿಡಿಯೋ ಮಾಡ್ತೀನಿ, ಫುಲ್ ವಿಡಿಯೋ. ಇದನ್ನು ಯಾವ ಥರ ಕುಡಿಬೇಕು, ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತೀನಿ ನಾನು. ಇವಾಗ green tea ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇವಾಗ ಮಾಡ್ಕೊಳ್ಳೋ ವಿಧಾನ ನೋಡಿ, ಇದೇ ಥರ ಎಲೆ ಇರ್ತವೆ, ಯಾವ ಥರ ಇದಾವೆ ಅಂತ ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಎಲೆಗಳು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಪರವಾಗಿಲ್ಲ, ಕುಡಿಬೋದು ನಾವು. ಇದ್ರ ಜೊತೆ ಲೆಮ್ಮೆನ್ನು ಆಮೇಲೆ ಜೇನುತುಪ್ಪ ಅದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು ಕಹಿ ಕಹಿ ಅನಿಸಿದ್ರೆ. ಇವಾಗ ನಾನು ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋ ಅಂತ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಹೀಟ್ ಆಗಬೇಕದು. ಹೀಟ್ ಆದಾಗ ಒಂದು ಗ್ಲಾಸ್ ವಾಟರ್ ನೋಡಿ ಎಷ್ಟು ಬೇಕೋ ನನಗೊಬ್ಳಿಗೆ ಅಂತೇಳಿ ನಾನು ಒಬ್ಳಿಗಂತ ತೊಗೊಂಡಿದ್ದೀನಿ. ಅಷ್ಟು ಸಾಕಂತ ಹೇಳ್ಬಿಟ್ಟು ಅದು ಫುಲ್ ಬಿಸಿ ಆದಮೇಲೆ ಅದನ್ನು ತೊಗೋಬೇಕು. ನೋಡಿ, ವಾಟರ್ ಬಿಸಿ ಆಗ್ತಿದ್ದಂಗೆ ಅದು ಫುಲ್ಲು ಕುದಿಬೇಕು. ಕುದೀತಾ ಇದ್ರೇ ನೀರು, ಆವಾಗ ಅದರಲ್ಲಿ ನಾವು ವಾಟರ್ ಹಾಕ್ಕೊತಿದ್ದೀವಲ್ಲ, ಇವಾಗ ನೀರು ಕುದಿ ಬರಬೇಕು. ಕುದಿದ ಮೇಲೇ ಅದು ಚೆನ್ನಾಗಿ ಕುದಿದ್ರೆ ನೀರು, ಆಮೇಲೆ ಅದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಳಿಸ್ಕೊಂಡು ಎಳೆ ಹಾಕಬೇಕು. ಗ್ಯಾಸ್ ಆನ್ ಮಾಡಿಕೊಂಡು ನೀರು ಕುದೀತಿದ್ದಾಗ ಅದರಲ್ಲಿ ಎಳೆಗಳು ಹಾಕಿದ್ರೆ ಅದು ಪ್ರಯೋಜನ ಇಲ್ಲ. ಆ ಥರ ಮಾಡ್ಕೋಬಾರ್ದು, ಆ ಥರ ಮಾಡಬಾರ್ದು. ಇವಾಗ ನಾನು ಚೆನ್ನಾಗಿ ನೀರು ಕುದೀತಿದ್ದೆ ನೋಡ್ತಿದ್ದೀರಾ, ಅದರಲ್ಲಿ ನೀರು ಚೆನ್ನಾಗಿ ಬಿಸಿಯಾಗಿ ಚೆನ್ನಾಗಿ ಕುದೀತಿದೆ ಅಲ್ಲೇ. ಆವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಳಿಸ್ಕೊಂಡು ಅದನ್ನು ನಾವು ಅದರಲ್ಲಿ ಒಂದು ಸ್ವಲ್ಪ ಹಾಫ್ ಸ್ಪೂನಷ್ಟು ಎಲೆಗಳನ್ನ ಹಾಕ್ಕೊಂಡು ಒಂದು 5 ಮಿನಿಟ್ಸ್ ಏನೋ ಮುಚ್ಚಾಕ್ಕೊಂಡು ಆಮೇಲೆ ಕುಡಿಬೇಕು. ಇದು ಯಾಕೆ ಯಾವ್ಯಾವ ಟೈಮಲ್ಲಿ ಕುಡಿಬೇಕಂದ್ರೆ, ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಯಾರೂ ಕುಡಿಯೋಕ್ಕೆ ಹೋಗಬೇಡಿ, ಅಷ್ಟು ಒಳ್ಳೆಯದಲ್ಲ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು. ನಾನು ಹೇಳ್ತೀನಿ. ಈಗ ನೋಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು ಎಳೆ. ನೋಡಿ, ನೀರು ಬಿಸಿಯಾಗಿದೆಯಲ್ಲ, ಅದ್ರಲ್ಲಿ ನಾನು ಹಾಕ್ಕೊಂಡು ಮುಚ್ತಿದ್ದೀನಿ ನೋಡಿ. ಈ ಥರ ಪ್ಲೇಟ್ ಮುಚ್ಚಿಬಿಟ್ಟು 5 ಮಿನಿಟ್ಸ್ ಇದ್ದರೆ ಅದು ರೆಡಿಯಾಗಿರುತ್ತೆ green tea. ಆಮೇಲೆ ಸೋಸ್ಕೊಂಡು ಕುಡಿಯೋದೆ. ಯಾವ ಥರ ಇರುತ್ತೆ ಕಲರು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಸಾಸ್ಕೊತೀನಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ಇದಾಯಿತು ವಿಡಿಯೋ. ಕಲರೆಲ್ಲ ಚೇಂಜ್ ಬಂದಿದೆಯಲ್ಲ, ಅಂದರೆ ಮೆಹಂದಿ ಕಲರ್ ಇದ್ದಂಗೆ ಇರುತ್ತೆ, ಟೇಸ್ಟು ಸ್ವಲ್ಪ ಅದೇ ಥರ ಇರುತ್ತೆ. ಬಟ್ ಪರವಾಗಿಲ್ಲ, ಕುಡಿಬೋದು, ತುಂಬಾ ಯೂಸ್ಫುಲ್ ಆಗಿರುತ್ತೆ. ಯಾವಾಗ ಯಾವಾಗ ಕುಡಿಬೇಕಂತ, ಯಾವ ಟೈಮಿಗೆ ಕುಡಿಬೇಕಂತ ನಾನು ಹೇಳ್ತೀನಿ ನಿಮಗೆ. ನೋಡಿ, ಆ ಎಳೆನ ಬಿಸಾಕಬೇಡಿ.